ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಲ್ಲ, ಈ ಶ್ರೇಷ್ಠಂಗೆ ಏನಾಗಿದೆ ಗೊತ್ತಾಗ್ತಿಲ್ಲ. ನೆಮ್ಮದಿಯಾಗಿ ಬೆಂಗಳೂರಲ್ಲಿ ಇರೋದು ಬಿಟ್ಬಿಟ್ಟು ಈ ಟ್ರಿಪ್ಗೆ ಕರ್ಕೊಂಡು ಬಂದಿದ್ದಾಳೆ. ಆದಿ ಬ್ರೋಗೆ ನಮ್ಮ ವಿಷಯ ಗೊತ್ತಾಗದೇ ಇರೋ ಥರ ಮೇಂಟೈನ್ ಮಾಡಿದ್ದೀನಿ. ಈ ಟ್ರಿಪ್ನಲ್ಲಿ ಅದನ್ನೇ ಮೇಂಟೈನ್ ಮಾಡಬೇಕು. ಈ ಶ್ರೇಷ್ಠ ಏನಾದರೂ ಎಡ್ವರ್ಟ್ ಮಾಡ್ತಾಳೋ ಅನ್ನೋದೇ ಭಯ ನನಗೆ ಅಂತ ತಾಂಡವ್ ಯೋಚನೆ ಮಾಡ್ತಾನೆ. ಸೌಂದರ್ಯ ಆದಿನೇ ನೋಡ್ತಿದ್ರೆ ಕುಸುಮ ಅವಳಿಗೆ ಆಚೆ ಕಡೆ ನೋಡುವಂತ ಕೈ ತೋರಿಸ್ತಾರೆ. ಹೋ ಹೋ, ನನ್ನ ಪ್ಲ್ಯಾನ್ ಚೆನ್ನಾಗೇ ವರ್ಕೌಟ್ ಆಗಿದೆ. ಈ ಸುಪ್ನಾತಿ ಬಾಲ ಸುಟ್ಟಿರೋ ಬೆಕ್ಕಿನ ಥರ ಆಡ್ತಿದ್ದಾಳೆ, ಚೆನ್ನಾಗಿ ಹುರ್ಕೊಂಡಿದ್ದಾಳೆ ಅಂತಾಯಿತು. ಅಲ್ಲ, ಇನ್ನೊಂಚೂರು ಉರ್ಸೋಣ ಅಂತ ಯೋಚನೆ ಮಾಡಿ ಅವಳ ಹೆಗ್ಲ ಮೇಲೆ ನಿದ್ದೆ ಬಂದವ್ರ ಥರ ಒರಗ್ತಾರೆ. ಸೌಂದರ್ಯ ಅವರನ್ನು ಆಚೆ ತಳ್ದ ಹಾಗೆ ಮತ್ತೆ ಮತ್ತೆ ಒರಗ್ತಾರೆ ಕುಸುಮ. ಅಲ್ಲ, ಇವ್ರಿಗೆ ಏನಾಗಿದೆ, ಯಾವಾಗಲೂ ಒಟ ಒಟ ಅಂತಿರ್ತಾರೆ, ಇವತ್ತು ನೋಡಿದರೆ ಏನು ಮಾತಾಡದೆ ಸುಮ್ಮನೆ ಕೂತಿದ್ದಾರೆ, ಏನಾದರೂ ಸಮಸ್ಯೆನಾ ಅಂತ ಯೋಚನೆ ಮಾಡಿ ಆದಿಯವರೇ ಎಲ್ಲ ಓಕೆನಾ ಅಂತಾಳೆ ಭಾಗ್ಯ. ಎಲ್ಲ ಓಕೆ ಅಂತಾನೆ ಆದಿ. ಮತ್ತ್ಯಾಕೆ ಸೈಲೆಂಟ್ ಆಗಿದ್ದೀರಿ ಅಂತಾಳೆ ಭಾಗ್ಯ. ಹಾಗೇನಿಲ್ಲ ಅಂತಾನೆ ಆದಿ. ಏನೂ ಇಲ್ವಾ ಆದಿಯವರೇ, ಪ್ರತಿ ಸಲ ನಾನು ನಿಮಗೆ ಕೈ ಮುಗಿತಾ ಇದ್ದೆ, ದಯವಿಟ್ಟು ಮಾತಾಡೋದನ್ನು ನಿಲ್ಲಿಸಿ ಅಂತ. ಆದರೆ ಇವತ್ತು ನೋಡಿದರೆ ನೀವೇನೂ ಮಾತಾಡ್ತಿಲ್ಲ, ಏನಾಯಿತು ಹೇಳಿ, ಕೊನೆಯದಾಗಿ ಕೇಳ್ತೀನಿ, ಏನಾದರೂ ಆಯಿತಾ ಅಂತಾಳೆ ಭಾಗ್ಯ. ಏನಿಲ್ಲ ಭಾಗ್ಯ. ಹಾಂ ಜಗದೀಶಣ್ಣ, ಮುಂದೆ ಎಲ್ಲಾದರೂ ಜಾಗ ನೋಡಿ ತಿಂಡಿಗೆ ನಿಲ್ಲಿಸ್ತೀರಾ ಅಂತ ಆದಿ ಕೂಗ್ತಾನೆ. ಅಯ್ಯೋ, ಈ ಆದಿಗೆ ಏನಾಗಿದೆ, ಇಬ್ಬರು ಅಕ್ಕಪಕ್ಕ ಕೂತ್ಕೊಳ್ಳಿ ಅಂತ ನಾನು ಇಷ್ಟೆಲ್ಲ ನಾಟಕ ಮಾಡಿದರೆ ತಿಂಡಿಗೆ ನಿಲ್ಲಿಸೋಣ ಅಂತಿದ್ದಾನೆ ಅಂತ ಕುಸುಮ ಯೋಚನೆ ಮಾಡಿ, ತಿಂಡಿನ ಈಗಲೇ ಬೇಡ, ಇನ್ನೂ ಸ್ವಲ್ಪ ಹೊತ್ತು ಹೋಗಲಿ, ಮುಂದೆ ಎಲ್ಲಾದರೂ ನಿಲ್ಲಿಸೋಣ ಅಂತಾರೆ ಕುಸುಮ. ಇಲ್ಲ ಇಲ್ಲ, ಇಲ್ಲೇ ನಿಲ್ಲಿಸಿ, ಹೊಟ್ಟೆ ಹಸೀತಿದೆ ಅಂತಾನೆ ಗುಂಡಣ್ಣ. ಹೌದೌದು, ನನಗೂ ಹಸಿವಾಗ್ತಿದೆ, ತಿಂಡಿ ಬೇಕು ತಿಂಡಿ ಬೇಕು ಅಂತಾನೆ ಕಿಶನ್. ಬೇಕೇ ಬೇಕು ತಿಂಡಿ ಬೇಕು ಅಂತ ಕಿಶನ್ ಮತ್ತು ಗುಂಡಣ್ಣ ಇಬ್ಬರು ಕೂಗ್ತಾರೆ. ಆಗ ಆದಿ ಓಕೆ ಓಕೆ ಜಗದೀಶಣ್ಣ, ಮುಂದೆ ಯಾವುದಾದ್ರೂ ಆಲದ ಮರದ ಥರದ ಜಾಗ ನೋಡಿ ತಿಂಡಿಗೆ ನಿಲ್ಲಿಸ್ಬಿಡಿ ಅಂತಾನೆ ಆದಿ. ನಂತರ ಒಂದು ಕಡೆ ತಿಂಡಿಗೆ ನಿಲ್ಲಿಸ್ತಾರೆ. ತಾಂಡವ್ ತಿಂಡಿ ತಿಂತ ಇರೋದನ್ನು ನೋಡಿ ಶ್ರೇಷ್ಠ, ನಾನು ತಿಂಡಿ ಮಾಡಿ ಕೊಟ್ಟಾಗ ಒಂದಿನನೂ ಈ ಥರ ತಿಂದಿಲ್ಲ, ಇವಾಗ ನೋಡಿದರೆ ಖುಷಿಪಟ್ಟು ತಿಂತಿದ್ದಾನೆ, ಭಾಗ್ಯ ಮಾಡಿದ್ದು ಅಂತ ಇರ್ಬೋದು, ಬರ್ತಾ ಬರ್ತಾ ಯಾಕೋ ತುಂಬ ಅಟ್ಯಾಚ್ ಆಗ್ತಿದ್ಯಾ, ಇದು ಒಳ್ಳೆಯದಲ್ಲ ತಾಂಡವ್ ಅಂತ ಯೋಚನೆ ಮಾಡ್ತಾಳೆ. ಈಚೆ ಭಾಗ್ಯ ಕುಸುಮ ತಿಂಡಿ ತಿಂತಾ ಇರ್ತಾರೆ. ಫ್ರೆಂಡು ಬಾಯಲ್ಲೇ ಕೂತ್ಕೊ ಅಂತ ಕುಸುಮ ಆದಿನ ಕರೀತಾರೆ. ಬೇಡ ಗೆಳತಿ, ನಾನು ಬ್ರದರ್ ಜೊತೆ ಕೂತ್ಕೋತೀನಿ ಅಂತಾನೆ ಆದಿ. ಏನು ಆದಿಯವರೇ, ಇಷ್ಟೇ ಇಷ್ಟ ಹಾಕ್ಕೊಂಡಿದ್ದೀರಿ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳುತ್ತಾನೆ ಅಂತಾಳೆ ಭಾಗ್ಯ. ಇಲ್ಲೇ ಕೂತ್ ಕೇಳಿದರೆ ಹೇಗೆ ಅಂತಾರೆ ಕುಸುಮ. ಸಾಕು ನನಗೆ ಸಾಕು ಅಂತ ಆದಿ ಹೋಗ್ತಾನೆ. ಭಾಗ್ಯ ಟಿಶ್ಯೂ ಇದೆಯಾ ಅಂತಾಳೆ ಸೌಂದರ್ಯ. ಅಯ್ಯೋ ಮರ್ತೆ, ತೊಗೊಂಡು ಬರ್ತೀನಿ ಅಂತಾಳೆ ಭಾಗ್ಯ. ಬೇಡ, ನನ್ನ ಬ್ಯಾಗಲ್ಲಿದೆ, ನಾನೇ ತೊಗೊಂಡು ಬರ್ತೀನಿ ಅಂತ ಸೌಂದರ್ಯ ಅಲ್ಲಿಂದ ಹೋಗ್ತಾಳೆ. ತನ್ವಿ ಫೋನ್ ನೋಡ್ತಾ ತಿಂಡಿ ತಿಂತಾ ಇರೋದನ್ನು ನೋಡಿ ಕುಸುಮ, ಏಯ್ ತನ್ವಿ, ನಿನಗೆ ಹೊಟ್ಟೆ ಫೋನ್ ತುಂಬಿಸುತ್ತಾ ಅನ್ನ ತುಂಬಿಸುತ್ತೋ, ಆಗಿಂದ ನೋಡ್ತಿದ್ದೀನಿ ಫೋನ್ ಹಿಡ್ಕೊಂಡು ಕೂತಿದ್ದಾಳೆ, ಆ ಫೋನ್ ಬಿಸಾಕು ಊಟ ಮಾಡು ಅಂತಾರೆ. ಆಗ ಶ್ರೇಷ್ಠ ಬಂದು, ಏನು ಗೊತ್ತಾತೆ, ಆ ಥರ ಮಕ್ಕಳ ಮೇಲೆ ರೇಗಬಾರ್ದು, ಆ ಥರ ರೇಗಿದರೆ ಅವ್ರು ನಿಮ್ಮಿಂದ ದೂರ ಆಗ್ತಾರೆ ಅಂತಾಳೆ. ನೀನು ಯಾವಳೆ ನನಗೆಲ್ಲ ಇದನ್ನು ಹೇಳೋಕೆ, ಅವಳು ನನ್ನ ಮೊಮ್ಮಗಳು, ಏನು ಮಾಡಬೇಕು ಮಾಡಬಾರ್ದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ನಿನ್ನಿಂದ ಕಲಿಬೇಕಾಗಿಲ್ಲ ನಾನು ಅಂತಾರೆ ಕುಸುಮ. ಹೌದಾ ಅತ್ತೆ ಅಂತಾಳೆ ಶ್ರೇಷ್ಠ. ಬೇಡ, ಈ ಅತ್ತೆ ಅನ್ನೋದನ್ನು ಕರೆಯೋದನ್ನು ನಿಲ್ಲಿಸು ಅಂತಾರೆ ಕುಸುಮ. ಅದು ಹೇಗಾಗುತ್ತೆ ಅತ್ತೆ, ನನ್ನ ಗಂಡನ ಅಮ್ಮ ನೀವು, ನಿಮ್ಮನ್ನು ಕರೀದೆ ಇನ್ಯಾರನ್ನು ಕರೀಲಿ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಏನಕ್ಕೆ ಸುಮ್ಮನೆ ಇರಿಟೇಟ್ ಮಾಡ್ತಿದ್ಯಾ ಈಗ ಅಂತಾಳೆ ಭಾಗ್ಯ. ಭಾಗ್ಯ ನನ್ನ ಮತ್ತೆ ಅತ್ತೆ ಮಾತಾಡುವಾಗ ನಮ್ಮಿಬ್ಬರ ಮಧ್ಯೆ ಯಾಕೆ ಮೂಗು ತೂರಿಸ್ತೀಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತಾಳೆ ಶ್ರೇಷ್ಠ. ಮುಚ್ಚೆ ಬಾಯಿನ, ನೀ ನನ್ನ ಸೊಸೆ ಅಂತ ಯಾವಳೆ ಅಂದ್ಕೊಂಡಿರೋದು? ಯಾವುದೇ ಕಾರಣಕ್ಕೂ ನಿನ್ನಂಥ ಮನೆ ಹಾಳಿನ ನನ್ನ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ ಅಂತಾರೆ ಕುಸುಮ. ಒಪ್ಕೋತೀರತ್ತೆ, ಒಪ್ಕೋಬೇಕಾದ ಪರಿಸ್ಥಿತಿ ಬಂದೇ ಬರುತ್ತೆ ಅಂತಾಳೆ ಶ್ರೇಷ್ಠ. ಸತ್ರು ಒಪ್ಕೊಳ್ಳಲ್ಲ ಅಂತಾರೆ ಕುಸುಮ. ಸರಿ ನೋಡೋಣ, ಟ್ರಿಪ್ಪಲ್ಲಿ ಇನ್ನೂ ಏನೇನಾಗುತ್ತೋ ಏನೇನು ಸಂದರ್ಭ ಬರುತ್ತೋ ಯಾರಿಗೆ ಗೊತ್ತು, ಒಂದು ಸಂದರ್ಭ ಬಂದಾಗ ನೀವು ಒಪ್ಕೋಬೇಕಾಗಿ ಬರ್ಬೋದು ಅಂತಾಳೆ ಶ್ರೇಷ್ಠ. ಅದಕ್ಕೆ ನೀವು ನನ್ನ ಜೊತೆ ಬರಬೇಕಲ್ಲ, ನೀವು ಬರದೇ ಇರೋ ಥರ ನಾನು ಮಾಡ್ತೀನಿ. ನೀವು ಯಾರು, ತಾಂಡವ್ ಯಾರು, ನಿಮ್ಮಿಬ್ಬರ ಸಂಬಂಧ ಏನು ಎಲ್ಲನೂ ನನ್ನ ಫ್ರೆಂಡ್ಗೆ ಹೇಳ್ತೀನಿ. ತಾಂಡವ್ ಭಾಗ್ಯಂಗೆ ಏನಾಗಬೇಕು ಅನ್ನೋದನ್ನು ಹೇಳ್ತೀನಿ. ನೀನು ತಾಂಡವ್ ಸೇರಿ ಏನೇನು ಮನೆ ಹಾಳು ಕೆಲಸ ಮಾಡಿದ್ರಿ ಅನ್ನೋದನ್ನು ಚಾಚು ತಪ್ಪದೆ ಹೇಳ್ತೀನಿ ಅಂತಾರೆ ಕುಸುಮ. ಅತ್ತೆ ಏನು ಮಾತಾಡ್ತಿದ್ದೀರಾ ಅತ್ತೆ ಅಂತಾಳೆ Bhagya. Bhagya, you don't worry, ನಿಮ್ಮತ್ತೆ ಏನೂ ಮಾಡಲ್ಲ. ಅಷ್ಟಕ್ಕೂ ನಿಮ್ಮತ್ತೆಗೆ ಸತ್ಯ ಹೇಳೋ ಧೈರ್ಯ ಎಲ್ಲಿದೆ, ಬರೀ ಬಿಲ್ಡಪ್ ಅಷ್ಟೇ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತಾರಲ್ಲ, ಹಾಗಾಯಿತು ನಿಮ್ಮ ಕತೆ ಅಂತಾಳೆ ಶ್ರೇಷ್ಠ. ಹೌದಾ, ನನಗೆ ಸವಾಲು ಹಾಕ್ತೀಯ ನೀನು, ಮಾಡ್ತೀನಿ ಅಂತ ನಿಂತ್ಕೊಂಡು, ಫ್ರೆಂಡು ಇಷ್ಟು ದಿನ ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮುಚ್ಚಿಟ್ಟಿದ್ದೆ, ಇವತ್ತು ಹೇಳ್ತಿದ್ದೀನಿ ಕೇಳಿಸ್ಕೊ. ಈ ತಾಂಡವ್ ಬೇರೆ ಯಾರೂ ಅಲ್ಲ, ನನ್ನ ಸೊಸೆ ಭಾಗ್ಯನ ಗಂಡ ಅಂತಾರೆ ಕುಸುಮ. ಆಗ ಶಾಕ್ನಿಂದ ಎಲ್ಲರೂ ಎದ್ದು ನಿಂತ್ಕೊಂಡು ಮುಂದೆ ಬರ್ತಾರೆ. ಆದರೆ ಆದಿ ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು ತಿಂಡಿ ತಿಂತಿರ್ತಾನೆ. ಈ ತಾಂಡವೇ ನನ್ನ ಮಗ, ಈ ತಾಂಡವ್ ಶ್ರೇಷ್ಠ ಇಬ್ಬರೂ ಸೇರಿ ನನ್ನ ಮಗಳ ಜೀವನನ ಹಾಳು ಮಾಡಿದ್ದಾರೆ. ನನ್ನ ಭಾಗ್ಯ ಇಷ್ಟೆಲ್ಲ ಒದ್ದಾಡೋದಕ್ಕೆ ಕಾರಣನೇ ಈ ತಾಂಡವ್. ಬರೀ ಭಾಗ್ಯಂಗೆ ಮಾತ್ರ ಮೋಸ ಮಾಡಿಲ್ಲ ಫ್ರೆಂಡು, ಅವನು ಏನೇನು ಮಾಡಿದಾನೆ ಗೊತ್ತಾ ನಿನಗೆ ಅಂತ ಮೊದಲಿಂದ ನಡೆದಿರೋದನ್ನೆಲ್ಲ ಕುಸುಮ ಹೇಳ್ತಾರೆ. ಆದರೆ ಆದಿ ಇಯರ್ಫೋನ್ ಹಾಕಿರೋದ್ರಿಂದ ಅವನಿಗೇನೂ ಕೇಳಿಸಲ್ಲ. ಈಚೆ ಕನಿಕಾ, ಅತ್ತೆ ಏನು ಹೇಳ್ತಿದ್ದೀರಾ, ಆದಿ ಬ್ರೋ ಜೊತೆ ಆ ಹುಡುಗಿನ ಯಾಕೆ ಕಳಿಸಿದ್ದೀರಾ, ಯಾರವಳು, ಏನು ಮಾಡೋಕೆ ಹೊರಟಿದ್ದೀರಾ ಅಂತಾಳೆ. ಆದಿ ಮದುವೆ ಮಾಡೋದಕ್ಕೆ ಹೊರಟಿದ್ದೀನಿ ಅಂತಾರೆ ಮೀನಾಕ್ಷಿ. ವಾಟ್, ಮದುವೆನಾ ಅಂತಾಳೆ ಕನಿಕಾ. ಎಸ್, ಬರ್ತಾ ಬರ್ತಾ ಅವ್ನು ನಮ್ಮ ಕೈ ತಪ್ಪು ಹೋಗ್ತಿದ್ದಾನೆ, ನಮ್ಮಿಂದ ಎಲ್ಲ ವಿಷಯನ ಮುಚ್ಚಿಟ್ಟು ಅವ್ನು ಹೇಗೆ ಬೇಕೋ ಹಾಗೆ ಡಿಸಿಷನ್ಸ್ನ ತಗೋತಿದ್ದಾನೆ. ಅದಕ್ಕೆ ಬ್ರೇಕ್ ಬೀಳಬೇಕು ಅಂದರೆ ಆದಿಗೆ ಒಂದು ಮದುವೆ ಆಗಬೇಕು, ಆಗ ಒಂದು ಹಂತಕ್ಕೆ ಬರ್ತಾನವನು ಅಂತಾರೆ ಮೀನಾಕ್ಷಿ. ಅಲ್ಲ ಅತ್ತೆ, ಬರೋನು ಹೇಗಿರ್ತಾನೋ ಏನೋ ಯಾರಿಗೆ ಗೊತ್ತು, ಅವಳು ಪೂಜಾಗಿಂತ ಕಳಪೆ ಇದ್ದರೆ ದುಡ್ಡಿಗೋಸ್ಕರ ಮದುವೆ ಆದರೆ ಅಂತಾಳೆ ಕನಿಕಾ. ದುಡ್ಡಿಗೋಸ್ಕರ ಆ ದಿನ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಹೇಳು? ಆರೋಮ ಕಾಫಿ ಇಂಡಸ್ಟ್ರೀಸ್ ಬಗ್ಗೆ ಕೇಳಿದೆ ನೀನು ಅಂತಾರೆ ಮೀನಾಕ್ಷಿ. ಕೇಳಿದ್ದೀನಿ ಅಂತಾಳೆ ಕನಿಕಾ. ಆ ಕಂಪ್ನಿ ಅವಳದ್ದೇ, ಎಕರೆಗಟ್ಟಲೆ ಆಸ್ತಿನೂ ಇದೆ, ಇಷ್ಟೆಲ್ಲ ಇದ್ಕೊಂಡು ದುಡ್ಡಿಗೋಸ್ಕರ ಯಾಕೆ ಆ ದಿನ ಮದುವೆ ಆಗ್ತಾಳೆ ಅವಳು ಅಂತಾರೆ ಮೀನಾಕ್ಷಿ. ಹೌದತ್ತೆ, ಅವಳ ಬಗ್ಗೆ ಇಷ್ಟೆಲ್ಲ ಹೇಗೆ ತಿಳ್ಕೊಂಡ್ರಿ ಅಂತಾಳೆ ಕನಿಕಾ. ಲೇಡೀಸ್ ಕ್ಲಬ್ಗೆ ಬರ್ತಾಳೆ, ನಾನು ಆದಿ ಅತ್ತೆ ಅಂತ ಗೊತ್ತಾಗಿ ಅವಳೇ ಬಂದು ಆದಿ ಮೇಲೆ ನನಗೆ ಫೀಲಿಂಗ್ಸ್ ಇದೆ ಅಂತ ಹೇಳಿದ್ಲು, ಟ್ರಿಪ್ಗೆ ಹೋಗ್ತಿದ್ದಾರಲ್ಲ ಅದಕ್ಕೆ ಕಳಿಸ್ಕೊಟ್ಟೆ ಅಂತಾರೆ ಮೀನಾಕ್ಷಿ. ಅತ್ತೆ ಇದೆಲ್ಲ ಏನೂ ಯೂಸ್ ಇಲ್ಲ ಅತ್ತೆ, ಬ್ರೋ ಇದಕ್ಕೆಲ್ಲ ಒಪ್ಪಲ್ಲ, ಸುಮ್ಮನೆ ನಿಮ್ಮ ಎಫರ್ಟ್ನ ವೇಸ್ಟ್ ಮಾಡ್ಕೋಬೇಡಿ, ಇಷ್ಟು ವರ್ಷ ಮದುವೆ ಆಗದೆ ಇರೋನು ಇವಾಗ ಆಗ್ತಾನ ಹೇಳಿ ಅಂತಾಳೆ ಕನಿಕಾ. ಆಗಲೇಬೇಕು ಕನಿಕಾ, ಅಂತಾರೆ ಮೀನಾಕ್ಷಿ. ಅತ್ತೆ, ಬ್ರೋ ಮದುವೆ ಆದರೂ ಆಗದೇ ಇದ್ದರೂ ಏನೂ ಯೂಸ್ ಇಲ್ಲ ಅಂತಾಳೆ ಕನಿಕಾ. ಯೂಸ್ ಇಲ್ಲ ಅಂತ ಯಾರು ಹೇಳಿದರು? ಆದಿ ನಮಗೆ ಹೇಳದೆ ಏನೇನೋ ನಿರ್ಧಾರನ ತಗೋತಿದ್ದಾನೆ. ಫಾರ್ ಎಕ್ಸಾಂಪಲ್, ನಮ್ಮ ಟ್ರಸ್ಟ್ಗೆ ಭಾಗ್ಯನ MD ಮಾಡಿರೋದು. ಅವ್ರ ಬಗ್ಗೆ ನನಗೆ ಹೇಳಿದ್ನಾ? ಇಲ್ಲ ತಾನೇ. ನಾವೇನಾದರೂ ಅವನ್ನ ಕಂಟ್ರೋಲ್ಗೆ ತಗೊಂಡಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ಅಂತಾರೆ ಮೀನಾಕ್ಷಿ. ನೋ ಅತ್ತೆ, ಹಾಗಾಗಬಾರ್ದು. ಬ್ರೋ ಹೇಗೆ ಮುಂಚೆ ನಮ್ಮ ಮಾತು ಕೇಳ್ತಿದ್ನೋ ಅದೇ ಆಗಬೇಕು. ಅದಕ್ಕೋಸ್ಕರ ಏನು ಮಾಡಬೇಕೋ ಅದನ್ನು ಮಾಡೋಣ ಅಂತಾಳೆ ಕನಿಕಾ. ನೋಡ್ತಾ ಇರು ಕನಿಕಾ, ಏನು ಮಾಡ್ತೀನಿ ಅಂತ ಅಂತಾರೆ ಮೀನಾಕ್ಷಿ. ಈಚೆ ತಾಂಡವ್ ಶಾಕ್ನಿಂದ ಆದಿನ ನೋಡ್ತಾನೆ. ಹೇಗೆ ಅಂತ ಶ್ರೇಷ್ಠಂಗೆ ಉಬ್ಬನ ಹಾರಿಸ್ತಾರೆ ಕುಸುಮ. ಆದಿ ಅಲ್ಲಿಂದ ಎದ್ದು ಬರ್ತಾನೆ. ಎಲ್ಲರೂ ಶಾಕ್ನಿಂದ ಅವನ್ನೇ ನೋಡ್ತಿರ್ತಾರೆ. ಫ್ರೆಂಡು, ಏನು ಮಾಡ್ತಿದ್ದೀಯಾ? ನಾನು ಹೇಳಿದ್ದು ಕೇಳಿಸ್ಲಿಲ್ವ ನಿನಗೆ? ನಾನು ಇಷ್ಟೆಲ್ಲ ಹೇಳಿದರೂ ನೀನೇನು ಮಾಡ್ತಾನೇ ಇಲ್ಲ ಅಂತಾರೆ ಕುಸುಮ. ಆಗ ಆದಿ, "Just give me a minute, can you hold a second" ಅಂತ ಇಯರ್ಫೋನ್ ತೆಗೆದು, ಗೆಳತಿ ಏನಾದರೂ ಹೇಳಿದ್ರಾ? ನಾನು ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದೆ, ನಾನು ಅದನ್ನೇ ಕೇಳಿಸ್ಕೊತಿದ್ದೆ, ನೀವೇನಾದರೂ ಹೇಳಿದ್ರಾ ಅಂತಾನೆ. ಅದು ಫ್ರೆಂಡು ಅಂತ ಕುಸುಮ ಹೇಳುವಾಗ, ಆದಿಯವರೇ, ಅತ್ತೆ ಏನೋ ತಮಾಷೆ ಮಾಡ್ತಿದ್ರು, ಅದಕ್ಕೆ ಎಲ್ಲರೂ ನಿಂತ್ಕೊಂಡು ನೋಡ್ತಿದ್ರು, ನಾನು ನಿಮಗೆ ಬಡಿಸ್ತೀನಿ ಬನ್ನಿ ಅಂತ ಭಾಗ್ಯ ಆದಿಗೆ ಬಡಿಸ್ತಾಳೆ. ಆಗ ಶ್ರೇಷ್ಠ ತಾಂಡವ್ ಹತ್ರ ಬಂದು, ಏನಿದು ತಾಂಡವ್, ಜಸ್ಟ್ ಮಿಸ್ ಕಣೋ, ಏನಾಗಿದೆ ಕುಸುಮ ಆಂಟಿಗೆ, ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತಾಳೆ. ನಮ್ಮ ಅಮ್ಮಂಗೆ ತಲೆಗಿಲೆ ಕೆಟ್ಟಿದೆಯಾ ಏನು? ಆದಿ ಬ್ರೋಗೆ ನನ್ನ ವಿಷಯ ಗೊತ್ತಾಗಿದ್ರೆ ಅಷ್ಟೇ ನನ್ನ ಕತೆ ಅಂತಾನೆ ತಾಂಡವ್. ಗೊತ್ತಾಗಬೇಕು ಅಂತಾನೆ ತಾಂಡವ್ ಮಾಡಿರೋದು. ನಿನ್ನ ಮತ್ತು ಭಾಗ್ಯನ ವಿಷಯ ಎಲ್ಲ ಆದಿಯವರಿಗೆ ಗೊತ್ತಾಗಿ ಕಂಪ್ನಿಯಿಂದ ನಿನ್ನ ಹೊರಗಡೆ ಹಾಕಬೇಕು ಅನ್ನೋದೇ ಅವ್ರ ಉದ್ದೇಶ ಅಂತಾಳೆ ಶ್ರೇಷ್ಠ. ಅದಕ್ಕೆ ನಾನು ಹೇಳಿದ್ದು ಟ್ರಿಪ್ ಬೇಡ ಅಂತ, ನಿನಗೆ ನಿಂದೇ ಹಠ, ಇವಾಗ ನೋಡು ಏನಾಯಿತು ಅಂತ ಅಂತಾನೆ ತಾಂಡವ್. ತಾಂಡವ್, ತಪ್ಪು ಮಾಡಿರೋದು ನಿಮ್ಮಮ್ಮ, ನನ್ನ ಮೇಲೆ ಯಾಕೆ ರೇಗಾಡ್ತಿದ್ಯಾ? ನಿಮ್ಮ ಅಮ್ಮನೇ ನಿನ್ನ ದುಶ್ಮನ್, ಅದರಿಂದಲೇ ಇದೆಲ್ಲ ಆಗ್ತಿರೋದು. ನಿನ್ನ ಕೈಲಿ ಆದರೆ ಅವರನ್ನು ಕಂಟ್ರೋಲ್ ಮಾಡು, ನನ್ನ ಮೇಲೆ ಕೂಗಿ ಯೂಸ್ ಇಲ್ಲ. ಬಟ್ ತಾಂಡವ್, ನೀನು ಯಾರು ಅಂತ ಆದಿಗೆ ಗೊತ್ತಾದರೆ ನಿನ್ನ ಕೆಲಸದ ಕತೆ ಅಂತೂ ಮುಗೀತು ಅಂತ ಶ್ರೇಷ್ಠ ಹೋಗ್ತಾಳೆ. ಅಮ್ಮ ಯಾಕೆ ಹೀಗಾಡ್ತಿದ್ದಾರೆ? ನಾನು ನನ್ನ ಪಾಡಿಗೆ ಜೀವನ ಮಾಡ್ಕೊಂಡಿದ್ದೀನಿ, ಯಾರಿಗೂ ತೊಂದರೆ ಕೊಡ್ತಿಲ್ಲ, ಆದರೂ ಬಂದು ಬಂದು ಇರಿಟೇಟ್ ಮಾಡ್ತಿದ್ದಾರೆ. ಕಷ್ಟಪಟ್ಟು ಪ್ರಾಜೆಕ್ಟ್ ಪ್ಲ್ಯಾನ್ ಮಾಡಿ ಆದಿ ಬ್ರೋನ ಒಪ್ಪಿಸಿ ಈಗ ಆಲ್ಮೋಸ್ಟ್ ಇಂಪ್ಲಿಮೆಂಟ್ ಮಾಡೋ ಸ್ಟೇಜ್ಗೆ ಬಂದಿದ್ದೀನಿ. ವಿಷಯ ಏನಾದರೂ ಆದಿ ಬ್ರೋಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ. ಆದಿ ಬ್ರದರ್ ನನಗಷ್ಟೇ ಕ್ಲೋಸ್ ಆದರೂ ಈ ಎಮ್ಮೆ ಭಾಗ್ಯನ ಪರವಾಗಿ ನಿಲ್ತಾರೆ. ಹೇಗಾದರೂ ಮಾಡಿ ಈ ವಿಷಯ ಆದಿ ಬ್ರೋಗೆ ಗೊತ್ತಾಗದೇ ಇರೋ ಥರ ನೋಡ್ಕೋಬೇಕು ಅಂತ ತಾಂಡವ್ ಯೋಚನೆ ಮಾಡ್ತಾನೆ. ಅತ್ತೆ ಏನು ಮಾಡ್ತಿದ್ದೀರಾ ಅತ್ತೆ ಅಂತಾಳೆ ಭಾಗ್ಯ. ಫ್ರೆಂಡ್ಗೆ ಎಲ್ಲ ಗೊತ್ತಾಗಬೇಕು, ನಾನು ಅವನಿಗೆ ಎಲ್ಲ ಹೇಳ್ತೀನಿ ಅಂತಾರೆ ಕುಸುಮ. ಅತ್ತೆ, ಕೋಪದ ಕೈಗೆ ಬುದ್ಧಿ ಕೊಡಬೇಡಿ ನೋಡಿ ಅತ್ತೆ, ತಾಂಡವ್ ಅವರು ಅವತ್ತೇ ಹೇಳಿದ್ದಾರೆ ಏನೇ ಆಗಲಿ ವಿಷಯ ಆದಿಯವರಿಗೆ ಗೊತ್ತಾಗಬಾರ್ದು ಅಂತ. ಹೀಗಿರುವಾಗ ಈ ವಿಷಯ ಏನಾದರೂ ಆದಿಯವರಿಗೆ ಹೇಳಿದರೆ ಅವ್ರು ಹೇಗೆ ಆಡ್ತಾರೆ ಅಂತ ಅಂತಾಳೆ ಭಾಗ್ಯ. ಅತ್ತಿಗೆ, ನೀವ್ಯಾಕೆ ಹೀಗೆ ಮಾಡ್ತಿದ್ದೀರಾ? ನೀವೆಲ್ಲ ಸೇರಿಕೊಂಡು ತಪ್ಪು ಮಾಡ್ತಿದ್ದೀರಾ ಅಂತಾನೆ ಕಿಶನ್. ಏನು ತಪ್ಪು ಕಿಶನ್ ಅಂತಾಳೆ ಭಾಗ್ಯ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೆ ಅಣ್ಣ ಆದಿಗೆ ಎಲ್ಲ ವಿಷಯವೂ ಗೊತ್ತು ಅಂತ, ಈಗ ನೋಡಿದರೆ ಅವನಿಂದ ವಿಷಯ ಮುಚ್ಚಿಟ್ಟಿದ್ದೀರಾ ನೀವು, ನನಗ್ಯಾಕೆ ಇದು ಸರಿ ಕಾಣಿಸ್ತಿಲ್ಲ ಅಂತಾನೆ ಕಿಶನ್. ನೋಡು ಕಿಶನ್, ತಾಂಡವ್ ನಿನ್ನ ಅಣ್ಣನು ಒಂದೇ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಬ್ರದರ್ ಬ್ರದರ್ ಅಂತ ಒಬ್ರನ್ನೊಬ್ಬರು ಕರ್ಕೊಂಡು ಆರಾಮಾಗಿದ್ದಾರೆ. ಹೀಗಿರುವಾಗ ಇರೋ ವಿಷಯನೆಲ್ಲ ಹೇಳಿ ಅವ್ರ ಸಂಬಂಧ ಹಾಳು ಮಾಡೋದು ನನಗಿಷ್ಟ ಇಲ್ಲ ಅಂತಾಳೆ ಭಾಗ್ಯ. ಅತ್ತಿಗೆ, ಈ ವಿಷಯನ ಅಣ್ಣನಿಂದ ನೀವು ಮುಚ್ಚಿಡಬೇಕು ಅಂದರೆ ಅದು ಸಾಧ್ಯ ಇಲ್ಲ, ನಾನು ಹೇಳಬೇಕಾಗುತ್ತೆ. ಅವ್ರು ನನ್ನನ್ನು ತುಂಬ ನಂಬಿದ್ದಾನೆ, ಅವನ ನಂಬಿಕೆಗೆ ಮೋಸ ಮಾಡೋಕ್ಕಾಗಲ್ಲ, ನಾನೆಲ್ಲ ಹೇಳ್ತೀನಿ ಅಂತ ಕಿಶನ್ ಹೋಗುವಾಗ, ಕಿಶನ್ ಅಕ್ಕ ಹೇಳೋದನ್ನು ಅರ್ಥ ಮಾಡ್ಕೊ ಅಂತಾಳೆ ಪೂಜಾ. ಪೂಜಾ, ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಅಂತಾನೆ ಕಿಶನ್. ಸರಿ, ನನಗೆ ಅರ್ಥ ಆಗಲ್ಲ ಅಂತಲೇ ಇಟ್ಕೊಳ್ಳೋಣ, ಯಾಕಂದರೆ ನಾನು ಮೆಚ್ಯೂರ್ಡ್ ಅಲ್ಲ. ಆದರೆ ನಿನ್ನ ಅತ್ತಿಗೆ ಎಲ್ಲ ಒಳ್ಳೆ ನಿರ್ಧಾರ ತಗೋತಾರೆ, ಮೆಚ್ಯೂರ್ಡಾಗಿ ಯೋಚನೆ ಮಾಡ್ತಾರೆ ಅಂತ ನೀನೇ ಹೇಳ್ತಿದ್ದೆ. ಅಂಥವಳು ಈ ವಿಷಯನ ಮುಚ್ಚಿಟ್ಟಿದ್ದಾಳೆ ಅಂದರೆ ಏನೋ ಅರ್ಥ ಇರುತ್ತಲ್ವಾ? ನಮ್ಮೆಲ್ಲರ ಕಡೆಯಿಂದ ರಿಕ್ವೆಸ್ಟ್ ಅಂತ ತಿಳ್ಕೊ, ಇದನ್ನು ಇಲ್ಲಿಗೆ ಬಿಡೋಣ, ಸಮಯ ಬಂದಾಗ ಎಲ್ಲನೂ ಗೊತ್ತಾಗುತ್ತೆ ಅಂತಾಳೆ ಪೂಜಾ. ನನಗೆ ಗೊತ್ತು ಕಿಶನ್, ನಾವು ಈ ವಿಷಯ ಆದಿಯವರಿಂದ ಮುಚ್ಚಿಟ್ಟು ತಪ್ಪು ಮಾಡಿದ್ದೀವಿ ಅಂತ. ಆದರೆ ವಿಷಯ ಗೊತ್ತಾದರೆ ದೊಡ್ಡ ಸಮಸ್ಯೆ ಆಗುತ್ತೆ, ಎಲ್ಲನೂ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಕಿಶನ್ ಪ್ಲೀಸ್, ನನ್ನ ಕಡೆಯಿಂದ ರಿಕ್ವೆಸ್ಟ್ ಅನ್ಕೋ ಅಂತ ಕೈ ಮುಗಿತಾಳೆ ಭಾಗ್ಯ. ಅತ್ತಿಗೆ, ಈ ಥರ ಎಲ್ಲ ಮಾಡಬೇಡಿ ನೀವು, ಅಣ್ಣಂಗೆ ಈ ವಿಷಯ ಗೊತ್ತಾಗಬಾರ್ದಲ್ವಾ? ಸರಿ, ನಾನು ಹೇಳಲ್ಲ ಅಂತಾನೆ. ಅತ್ತೆ, ಶ್ರೇಷ್ಠ ಬೇಕು ಅಂತ ನಿಮ್ಮನ್ನು ಕೆರಳಿಸ್ತಿದ್ದಾರೆ, ಈ ಥರ ಮಾಡ್ತಿದ್ದಾಳೆ, ಪ್ಲೀಸ್ ತಾಳ್ಮೆಯಿಂದ ಇರಿ, ಮತ್ತೆ ಮತ್ತೆ ಅವಳು ಇದೇ ಥರ ಮಾಡ್ತಾ ಇರ್ತಾಳೆ ಅಂತಾಳೆ ಭಾಗ್ಯ. ಆಯಿತು, ತಾಳ್ಮೆ ತಂದ್ಕೊತೀನಿ, ಊಟ ಮಾಡಿ ಎಲ್ಲರು ಅಂತಾರೆ ಕುಸುಮ. ಈಚೆ ಶ್ರೇಷ್ಠ ಸೌಂದರ್ಯನ ಹತ್ರ ನಿಮ್ಮದು ಅರೋಮಾ ಕಾಫಿ ಕಂಪ್ನಿ ಅದು ನಿಮ್ಮದೇ ಅಂತ ಗೊತ್ತಿರಲಿಲ್ಲ, by the by nice to meet you ಅಂತಾಳೆ. ಯಾ ಸಮ್ಮೇರ್ ಅಂತಾಳೆ ಸೌಂದರ್ಯ. ನನಗಂತೂ ತುಂಬ ಖುಷಿಯಾಯಿತು ನಿಮ್ಮನ್ನು ಮೀಟ್ ಮಾಡಿ ಅಂತಾಳೆ. ಈ ಡ್ರೆಸ್ಸಲ್ಲಿ ನೀವು ತುಂಬ ಸ್ವೀಟಾಗಿ ಕಾಣಿಸ್ತಿದ್ದೀರಾ, ಈ ಕಲರ್ ನಿಮಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಾಳೆ Shreshtha. Thank you so much ಅಂತಾಳೆ ಸೌಂದರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.